ಒಂದು ದೇಶದ ಸಂಸ್ಕೃತಿ, ಇತಿಹಾಸ ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲೇ ನಾವು ಇದನ್ನು ಕಾಣ್ಬೋದು ಅಂತ ಒಂದು ಸರಳತೆಯ ಇದು. ಸಂತ ರವಿ ದಾಸರ ಹೇಳುವಂತೆ, ನನ್ನ ಭಕ್ತಿ, ನನ್ನ ಜಾತಿ, ನನ್ನ ಕರ್ಮವೇ ನನ್ನ ಧರ್ಮ ಎಂದು ರಾಜಕಾರಣಿಗಳನ್ನು ಹೇಳಿದ್ದಂಥ ಮಾತು ಕೂಡ ಈಗೆಲ್ಲ ನನಗೆ ನೆನಪಾಗ್ತದೆ. ಸೊ ಅವರ ಆದರ್ಶ ತತ್ವವನ್ನು ಕೂಡ ನಾವೆಲ್ಲ ಪಾಲನೆ ಮಾಡ್ಕೊಂಡು ಹೋಗೋಣ. ಇವತ್ತು 14ನೇ ತಾರೀಕು ನಾವೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸ್ಮರಿಸುವಂಥ ಒಂದು ದಿನ ಇದೇ ರೀತಿ. ಸೊ ನಾನೀಗಾಗಲೇ ನಮ್ಮ ಧರ್ಮಸೇನರವ್ರಿಗೆ ಸೂಚನೆ ಕೊಟ್ಟಿದ್ದೇನೆ. ಅವರ ತಂದೆಯವರು ಕೂಡ ಭಾಳ ದೊಡ್ಡ ಅವರ ಸ್ನೇಹಿತರಾಗಿ ಕೆಲಸವನ್ನು ಮಾಡಿದವರು. ಸೊ ನನಗೂ ನನ್ನ ವಿದ್ಯಾರ್ಥಿ ಜೀವನದಲ್ಲಿ ಅವ್ರ ಮನೆಯೇ ನಮ್ಮ ಕಾಂಗ್ರೆಸ್ ಆಫೀಸು ಬಿಟ್ಕೊಟ್ಬಿಟ್ಟಿದ್ರು ಪ್ಯಾಲೇಸ್ ಆರ್ಚರ್ಡಲ್ಲಿ. ಈ ಕೆಂಗಲ ಮಧ್ಯೆ ಮನೆ ಇದೆಯಲ್ಲ, ಅಲ್ಲಿಂದ ಎರಡನೇ ಮನೆ ಈಗ ಒಡೆದಾಕ್ಬಿಟ್ಟಿದ್ದಾರೆ,
ಹೊಸ್ದಾಗಿ ಕಟ್ಟಿದ್ರು ಸರ್.
ಈಗ ಹೊಸದಾಗೇನೋ ಕಟ್ಟಿದ್ದಾರೆ. ಸೊ ಎಲ್ಲ ಆ ರೋಡಲ್ಲೇ ಇದ್ದು ಹೆಚ್ಚು ಕಮ್ಮಿ ಎಲ್ಲ ನಾವೆಲ್ಲ ಒಂದು ಈಗೇನೆಲ್ಲ ಸೇರ್ಕೊಂಡಿದ್ದೀವಿ 1 ಕಿಲೋಮೀಟ್ರಲ್ಲಿ ಎಲ್ಲ ಅಲ್ಲೇ. ವೀರೇಂದ್ರ ಪಾಟೀಲ್ ಮನೆ, ನಿಜಲಿಂಗಪ್ಪನವ್ರ ಮನೆ ಎಲ್ಲ ಕೂಡ ಇತ್ತು, ಬಿಡಿ ಜೊತೆ.
ಬಿಡಿ ಜೊತೆ
ಅದಾದಮೇಲೆ ನನಗೆ ತಗೊಳ್ಳೋಂಥ ಭಾಗ್ಯ ಕೂಡ ಸಿಕ್ಬಿಡ್ತು ಇವ್ರ ಮನೆ, ನಿಜಲಿಂಗಪ್ಪನವ್ರ ಮನೆನ. ಹಾಂ, ಆಮೇಲೆ ಬಿಟ್ಬಿಟ್ಟೆ ನಾನು, ಮಾರ್ಬಿಟ್ಟೆ. ಆಮೇಲೆ ನಾನು ಕಷ್ಟದಲ್ಲಿ ಮಾರ್ಬಿಟ್ಟೆ ಅದನ್ನು. ಹಂಗೆಲ್ಲ ಇತ್ತು ಇತಿಹಾಸ. ಸೊ ಅದು ಅಲ್ಲಿ ಕಾಂಗ್ರೆಸ್ ಆ ಎದುರುಗಡೆನೇ ಕಾಂಗ್ರೆಸ್ ಅಧಿವೇಶನ ಎಲ್ಲ ಅವತ್ತು ಕಾಲ ನಡೀತು. ಭಾಷ್ಯಂ ಅಂತ ಏನು ನಾವು ಕರಿತೀವಿ, ಭಾಷ್ಯಂ ಸರ್ಕಲ್ ಅಂತ, KT Bhashyam ಅವರು ನಮ್ಮ ಪಕ್ಷಕ್ಕೆ ಒಂದು ದೊಡ್ಡ ಇತಿಹಾಸ ಕೊಡುಗೆ.
KT bus.
ನನಗೆ ಖರ್ಗೆ ಸಾಹೇಬರು ಒಂದು ಸಲಹೆ ಕೊಟ್ಟಿದ್ದಾರೆ, ನೋಡೋಣ, ದೇವರು ನನಗೆ ಆ ಶಕ್ತಿ ಕೊಡ್ತಾರೆ ನನಗೆ ಗೊತ್ತಿಲ್ಲ. ಈಗ 100 ಕಾಂಗ್ರೆಸ್ ಕಚೇರಿ ಮಾಡೋಕ್ಕೆ ಹೊರಟಿದ್ದೀವಿ ಗಾಂಧೀಜಿಯವರ ನೆನಪಿನಲ್ಲಿ. ಸೊ ಹೆಚ್ಚು ಕಮ್ಮಿ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಆಗ್ತಾಯಿದೆ, ಒಂದೊಂದೇ ರಿಜಿಸ್ಟ್ರೇಷನ್ ಎಲ್ಲ ಮಾಡ್ತಾಯಿದ್ದೀವಿ, ಎಲ್ಲರೂ ಮಾಡಬೇಕು. ಮತ್ತು ಕಾಂಗ್ರೆಸ್ದು ಎಕ್ಸಿಬಿಷನ್ ಮಾಡಬೇಕು ಅನ್ನೋದು ಒಂದು ಮುಂದಿನ ವಿಚಾರಗಳನ್ನು ತಿಳಿಸ್ಲಿಕ್ಕೆ. ಮೊದಲು ಈ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಬಸ್ ಸ್ಟ್ಯಾಂಡ್ ಇರೋ ಜಾಗದಲ್ಲಿ ದೇವರಾಜ ಅರಸು ಕಾಲದಲ್ಲಿ ಅದು ನಿಂತೋಯ್ತು. ಹಾಂ, ಚಂದಾಯಿ ಕೆರೆನ, ಚಕ್ರಾಯನ ಕೆರೆ ಅಲ್ಲಿ ನಿಂತೋಯ್ತು. ಅಲ್ಲಿ ದೇವರಾಜ ಅರಸು ಕೊನೆ ಭಾಷಣ ಕೇಳಕ್ಕೆ ಹೋಗಿದ್ದೆ ನಾನು ಆ ಸಂದರ್ಭದಲ್ಲಿ. ಅಷ್ಟೊತ್ತಿಗೆ ಒಂದು ದೊಡ್ಡ ಸಾಗರ ಅಲ್ಲಿ ಕೊನೆ ಪಬ್ಲಿಕ್ ಅವರು ರಾಜೀನಾಮೆ ಕೊಡುವಂಥ ಸಂದರ್ಭದಲ್ಲಿ ಸೊ ನಡೀತಾ ಇತ್ತು. ಆಗ ಇದ್ದ ಖಾಲಿ ಗ್ರೌಂಡ್ ಇತ್ತು, ಎಕ್ಸಿಬಿಷನ್ನು ನಡೀತಾ ಇತ್ತು. ಸೊ ಹಂಗೆ ಮತ್ತೆ ಕಾಂಗ್ರೆಸ್ದು ಕೆಲವು ಇತಿಹಾಸ, ಅದಾದಮೇಲೆ ನಡೆದಂಥ ದಾರಿ ಅದೆಲ್ಲ ಕೂಡ ನಮ್ಮ ಜನರಿಗೆ ತಿಳಿಸ್ಬೇಕಾಗ್ತದೆ. ಸೊ ಅದಕ್ಕೆ ಖರ್ಗೆ ಸಾಹೇಬರು ನನಗೆ ಸೂಚನೆ ಕೊಟ್ಟಿದ್ದಾರೆ, ಯೋಚನೆ ಮಾಡಿ ನೋಡುವಂತ ಕೂಡ ಮೊನ್ನೆ ಯಾವುದೋ ಸಂದರ್ಭದಲ್ಲಿ ಮಾತಾಡುವಾಗ ಹೇಳಿದ್ದಾರೆ. ನೋಡೋಣ ಎಲ್ಲಿ ಮಾಡೋದು, ಯಾವ ರೀತಿ ಮಾಡೋದು ಅಂತ ಒಂದು ಡಿಸೈನ್ ಮಾಡಲಿಕ್ಕೆ ಒಂದು ಕಮಿಟಿನೇ ರಚನೆ ಮಾಡ್ತೀನಿ. ಕಮಿಟಿ ರಚನೆ ಮಾಡಿ ಅದು ಮುಂದುವರ್ಸ್ಕೊಂಡು ಹೋಗಲಿ. ಸೊ ಅದಕ್ಕೆ Ramalingareddy ಅವರೇ ನೀವೇ ಜವಾಬ್ದಾರಿ ವಹಿಸ್ಕೋತೀರಾ?
ಓಲ್ಡ್ ಟೈಗರ್ ನಮಗವರು. ಸೊ ಒಂದು ಎಕ್ಸಿಬಿಷನ್, ಯಾಕೆಂದರೆ ಬೇರೆದೆಲ್ಲ ನಡೀತಾ ಇರ್ತದೆ. ಕಾಂಗ್ರೆಸ್ ಅಟ್ಲೀಸ್ಟ್ ಒಂದು 10,000 ಅಡಿಲಿ ನಮ್ಮ ಹಿಸ್ಟ್ರಿ, ಇಂಥ ಹಿಸ್ಟ್ರಿಗಳನ್ನೆಲ್ಲ ಕೂಡ ಜನರು ಬಂದವರು ಎಕ್ಸಿಬಿಷನು, ನಮ್ಮ ಸರ್ಕಾರದ ಇಲಾಖೆ ವಿಚಾರ ಎಲ್ಲ ಕೂಡ ನಾವು ಪ್ರಚಾರ ಮಾಡ್ದಂಗೂ ಆಗ್ತದೆ. ಜನರು ಕೂಡ ಒಂದು ಬೇರೆ ಬೇರೆ ವ್ಯವಸ್ಥೆಯನ್ನು ಮಾಡೋಕ್ಕೆ ಅನುಕೂಲ ಆಗ್ತದೆ. ಆ ನಿಟ್ಟಿನಲ್ಲಿ ಮುಂದಿನ ದಿನಕ್ಕೆ ಯೋಚನೆ ಮಾಡೋಣ. ಸೊ ಪ್ಲ್ಯಾನ್ ಹಾಕೋಣ. ಯಾಕೆಂದರೆ ಇದೊಂದು 100 ವರ್ಷದ ಒಂದು ಇತಿಹಾಸ ಉಳ್ಕೊಳ್ಬೇಕು. ನಮ್ಮ ಪಕ್ಷದ ಗಾಂಧೀಜಿಯವರ ನಾಯಕತ್ವದ, ನಾನು ನಮ್ಮ ಇವ್ರು ಹೇಳ್ದಂಗೆ ಖರ್ಗೆ ಸಾಹೇಬರು ಇವತ್ತಿದ್ದಾರೆ ಗಾಂಧೀಜಿಯವರು ಕೂತಂಥ ಜಾಗದಲ್ಲಿ. ಸೊ ಏನಾದ್ರು ಒಂದು ಹೊಸ ಬದಲಾವಣೆ ನಮ್ಮ ರಾಜ್ಯದಿಂದಲೇ ತರಬೇಕು. ಇವತ್ತು ನಾವು ಬೆಳಗಾಮಲ್ಲಿ ಏನು ಅಧಿವೇಶನ ಮಾಡ್ದೋ, ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ, ಇದು ಎಷ್ಟು ಅರ್ಥ ಗರ್ಭಿತವಾಗಿದೆ ಅಂತಂದರೆ ಇದು ಈ ದೇಶದ ಒಂದು ಅಡಿಪಾಯಕ್ಕೆ ಒಂದು ದೊಡ್ಡ ಸಾಕ್ಷಿ ಗುಡ್ಡೆಯಾಗಿ ಇವತ್ತು ನಿಂತ್ಕೊಂಡಿದೆ. ನಮ್ಮ ಪಕ್ಷ ಇನ್ನೇನು ನಾವೇನು ದೊಡ್ಡ ಕೆಲಸ ಮಾಡಬೇಕಾಗಿಲ್ಲ. ಆ ಏನು ಸ್ಲೋಗನ್ನ ಆವತ್ತಿನ ಕಾಲದಲ್ಲಿ ನಮಗೆ ಕೊಟ್ಟಿದ್ದಾರೆ ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಜನರನ್ನು, ಬಾಬು ಜಗಜೀವನ್ ರಾಮ್ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಬರೀ ದೀನದಲಿತರ ಆಸ್ತಿ ಅಲ್ಲ, ಎಲ್ಲ ಸಮಾಜದಲ್ಲಿ ನೊಂದಂಥವ್ರಿಗೆ ಧ್ವನಿಯಾಗಬೇಕು ಅಂತೇಳಿ ಅವ್ರು ಕೊಟ್ಟಂಥ ಒಂದು ದೊಡ್ಡ ಇದು. ಸೊ ಹಾಗೆ ಎಲ್ಲ ವರ್ಗದವರು ಕೂಡ ಅವರು ಮಾಡ್ತಾಯಿದ್ರು. ಬರೀ ಜಾತಿ ಮೇಲೆ ವಿಚಾರಕ್ಕೆ ಹೋಗೋದು ಬೇಡ, ನಾವು ನೀತಿ ಮೇಲೆ, ಅವರ ಆದರ್ಶದ ಮೇಲೆ ನಾವೆಲ್ಲ ಕೆಲಸ ಮಾಡೋಣ. ಹಸಿರು ಕ್ರಾಂತಿ, ಹೊಟ್ಟೆ ತುಂಬುವಂಥದ್ದು, ಯಾರ ಹೊಟ್ಟೆ ಅವರೊಬ್ಬರು ಮಾತ್ರ ಹೊಟ್ಟೆ ತುಂಬಿಸ್ಕೊಂಡಿದ್ರ, ದೇಶಕ್ಕೆ ಹೊಟ್ಟೆ ತುಂಬಿಸಿದ್ರು. ನಾನು ನಮ್ಮ ಊರಿಗೆ ಹೋಗ್ತೀವಿ ಚಿಕ್ಕ ಹುಡುಗನಲ್ಲಿ, ವ್ಯವಸಾಯ ನಮ್ಮ ಮನೆಗಳೆಲ್ಲ ನಾನು ನೋಡ್ತಾ ಇದ್ದೆ. ಅವತ್ತಿನ ಕಾಲದಲ್ಲಿ ಹೊರಗಡೆ ದೇಶದಿಂದ ತರೋರು. ಏನಾದ್ರು ನಮ್ಮ ಮನೇಲಿ ಏನಾದ್ರು ಸಣ್ಣದಾಗೆ ಒಂದೇನಾದ್ರು ಚೆನ್ನಾಗಿ ವ್ಯವಸಾಯ ಜಮೀನಿತ್ತು, ವ್ಯವಸಾಯ ಮಾಡಿ ಜಾಸ್ತಿ ಬೆಳೆದಂದರೆ ನಮ್ಮ ತಂದೆಗೆ ನಮ್ಮ ತಾತಂಗೆಲ್ಲ ಬಂದು ಪ್ರೈಸ್ ಕೊಡೋರು. ಅಂದರೆ ನೀವು ಹೊರಗಡೆ ದೇಶದಿಂದ ತರೋದನ್ನ ಊಟನ ತಪ್ಪಿಸ್ತಾ ಇದ್ದೀರಿ ಅಂತ. ಹಂಗೆ ನೀವು ಕೂಡ ಹೊಸ ತಳಿಗಳನ್ನೆಲ್ಲ ತಂದು ಕೊಡ್ತಾಯಿದ್ರು. ಈ ಜೋಳದಲ್ಲಿ ಉಪ್ಪಿಟ್ಟು ಮಾಡಿದ್ರು, ನಂಗೆ ನೆನಪಿದೆ ಇವತ್ತು ಕೂಡ. ಜೋಳದಲ್ಲಿ ಉಪ್ಪಿಟ್ಟು ಮಾಡಿ ಆ ಒಂದು ಹೊಸ ಇದನ್ನು ಮಾಡ್ತಿದ್ರು. ಎಲ್ಲ ಕೂಡ ಹೊರಗಡೆಯಿಂದ ಇಂಪೋರ್ಟ್ ಮಾಡ್ತಿದ್ರು. ಈಗ ನಾವೆಲ್ಲ ಎಕ್ಸ್ಪೋರ್ಟು. ನಿನ್ನೆ ತಾನೇ ನನಗೆ ಯಾರೋ ಅಕ್ಕಿ ತಂದು ಕೊಟ್ಟರು ಡೆಲ್ಲಿಲಿ, 15 kg ಅಕ್ಕಿನ ಏನೋ ಕೊಟ್ಟರು ಒಂದು ಬಾಕ್ಸಲ್ಲಿ. ನಮ್ಮ ಇವರು ಊಟ ಮಾಡಿದ್ರು, 1 kg ಇವರು ಊಟ 300 ರೂಪಾಯಿ kg ಅಕ್ಕಿ,
ನಾವು ಊಟ ಮಾಡಿದ್ವಿ. ಒಳ್ಳೆ ಪಲಾವ್ ಮಾಡಿಸಿದ್ರು.
300 ರೂಪಾಯಿ ಅಕ್ಕಿ. ನಾನು ಗೊತ್ತಿಲ್ಲ, 500 ಜಾತಿ ಅಕ್ಕಿ ಇದೆಯಂತೆ ನಮ್ಮ ದೇಶದಲ್ಲಿ ಈಗ. 500 ಜಾತಿ, ನಮ್ಮ ರಾಜ್ಯದಲ್ಲೇ ಒಂದು 40 ಜಾತಿ ನಾವು ಬೆಳೀತಾ ಇದ್ದೀವಿ. ಹಾಗೆ ದೇಶದಲ್ಲಿ 500 ಜಾತಿ ಅಕ್ಕಿ ಇದೆ. ಅಷ್ಟು ನಾವು ವಿದೇಶಕ್ಕೆ ಅವರು ಎಕ್ಸ್ಪೋರ್ಟ್ ಮಾಡ್ತಾಯಿದ್ದೀವಿ. 1 kg 300 ರೂಪಾಯಿ ಅಂತ ಹೇಳ್ತಾಯಿದ್ರು. ಇವತ್ತು ನಾವು ನಮ್ಮ ಸರ್ಕಾರ ಫ್ರೀಯಾಗಿ ಕೊಡ್ತಾಯಿದ್ದೀವಿ 10 kg. ಒಬ್ಬ ವ್ಯಕ್ತಿಗೆ 1 kg ಕೊಡ್ತಾಯಿದ್ದೀವಿ. ಇದಕ್ಕೆಲ್ಲ ಕಾರಣ ಯಾರು? ಇದಕ್ಕೆ ಫೌಂಡೇಶನ್ ಹಾಕ್ಕೊಟ್ಟವ್ರು ಯಾರು? ಈ ಹಸು ಇಲ್ದಂಗೆ ಮಾಡಿದವ್ರು ಯಾರು? ಇದು ಕಾಂಗ್ರೆಸ್ ಪಾರ್ಟಿ. ಇನ್ನು ಸೋನಿಯಾ ಗಾಂಧಿಯವರು ತೆಗೆದುಕೊಂಡಂಥ ದಿಟ್ಟ ನಿರ್ಧಾರ, ನಮ್ಮ ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ. ಈಗ BJPಯವರು ಅಷ್ಟೆಲ್ಲ ಮಾತಾಡ್ತಾರಲ್ಲ, 10 ವರ್ಷ ಅವರಿದ್ದರು, ನಾವು 10 ವರ್ಷ ಈಗ ರೀಸೆಂಟ್ ಹಳೇದೆಲ್ಲ ಬೇಡ, ರಾಷ್ಟ್ರೀಕರಣ ಮತ್ತೊಂದು ಅದೆಲ್ಲ ಬಿಟ್ಬಿಡಿ. ನಾವು ಆಗ ಈ ಕಾಲದಲ್ಲಿ ತೆಗೆದುಕೊಂಡಂಥ right to education, right to food, right to employment, right to transparency, right to health issues, ಇಂಥವೆಲ್ಲ ರೈಟ್ ಟು ನಮ್ಮ ಫಾರೆಸ್ಟ್ ರೈಟ್ಸು, ಇವೆಲ್ಲ ಕೂಡ ನಾವು ರೈತರಿಗೆ ಎಲ್ಲ ವರ್ಗದ ಜನರಿಗೂ ಕೂಡ ಸಂವಿಧಾನದ ಮುಖಾಂತರ ನಾವು ತೆಗೆದುಕೊಂಡು ಬಂದು. ಈಗ ನಮ್ಮ 371Jನೇ ತೆಗೆದುಕೊಳ್ಳಿ. ಆಗ ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದ ಖರ್ಗೆ ಸಾಹೇಬರು ತೆಗೆದುಕೊಂಡು ಬಂದರು, ಆ 6-7 ಜಿಲ್ಲೆಗೆ ಅನುಕೂಲ ಆಗಲಿ ಅಂತೇಳಿ ತೆಗೆದುಕೊಂಡು ಬಂದರು. ಇಂಥದ್ದು ಯಾವ್ದಾದ್ರು ಒಂದು ಅವ್ರು ಹೇಳ್ಕೊಳ್ಳೋಂಥದ್ದು ಒಂದು BJPಯವರು. ನಾವು ಇವತ್ತು ಬೆಲೆ ಏರಿಕೆ, ಪಾಪ ಈ ಬೆಲೆ ಏರಿಕೆ ಏನು, ಅವ್ರು ಯಾಕೆ ಡೀಸೆಲ್ ಪೆಟ್ರೋಲ್ ಜಾಸ್ತಿ ಮಾಡಿದಾಗ, ಗ್ಯಾಸ್ ಮಾಡಿದಾಗ, ಬೇರೆ ಎಲ್ಲ ಪದಾರ್ಥಗಳನ್ನ ಜಾಸ್ತಿ ಮಾಡಿದಾಗ ಯಾಕೆ ಹೋರಾಟ ಮಾಡಲಿಲ್ಲ? ಅವ್ರಿಗೆ ಏನಾಗಿತ್ತು ಅವ್ರ ವಾಯ್ಸು? ನಾವು ಬೀದಿಗಿಳಿದು ಪೆಟ್ರೋಲ್ ಬಂಕಲ್ಲೇ ನಿಂತುಕೊಂಡು ಪ್ರತಿ ಪೆಟ್ರೋಲ್ ಬಂಕಲ್ಲಿ ಹಾಕ್ಕೊಂಡು 100 not out ಅಂತ ಮಾಡಿ ಕೇಸ್ ಹಾಸ್ಕೊಂಡು ಇವತ್ತಿದ್ವಿ. ಇಡೀ ತಾಲೂಕಿಗೆ ಪೆಟ್ರೋಲ್ ಬಂಕ್ ನಿಂತ್ಕೊಂಡು ಏನು ಗ್ಯಾಸ್ನ ತಲೆ ಮೇಲೆ ಹೊತ್ಕೊಂಡು ಹೋಗ್ತಾ ಇದ್ರು ಹಿಂದೆ. ಈಗ ಅವ್ರ ಗ್ಯಾಸು 445ರಿಂದ 1000 ಆಯ್ತು. ಇದನ್ನೆಲ್ಲ ತಪ್ಪಿಸ್ಬೇಕು ಅಂತ ತಾನೇ ನಾವು ಈಗೆಲ್ಲರಿಗೂ ಕೂಡ ನಾವು 5 ಗ್ಯಾರಂಟಿಗಳನ್ನ ಕೊಟ್ಟಿದ್ದು. ಸೊ ಹಂಗೆ ಈಗ ಬೇಡ ಅಂತ ಹೇಳ್ಬಿಡ್ಲಪ್ಪ ಅವರು, ನಮಗೆ ನಿಮ್ಮ ಗ್ಯಾರಂಟಿ ಬೇಡ ಅಂತ ಹೇಳ್ಬಿಡ್ಲಿ ಅವರು. ಏನು ಒಂದು ಕಾಳು ಕಡಿಮೆ ಹಾಕಿಕೊಟ್ರು ನಾವು ಒಪ್ಪೋದಿಲ್ಲ ಅಂತಿದ್ರು ಪಾಪ ಯಡಿಯೂರಪ್ಪ. ಈಗೇನು ರಾತ್ರಿ ಧರಣಿ ಅಂತೆ. ಭಾಳ ಸಂತೋಷ. ನಮ್ಮ ಪೊಲೀಸವ್ರು ಕೇಳಿದ್ದೀನಿ, ಫಸ್ಟ್ ಕ್ಲಾಸ್ ಚೆನ್ನಾಗೆಲ್ಲ ಮೇಂಟೈನ್ ಮಾಡಿ ಅಂತ.
ಹ್ಞೂ
ಕೂತ್ಕೊಳ್ಳಿ, ದಿನ ಕೂತ್ಕೊಳ್ಳಿ, ನಮಗೇನು ಬೇಜಾರೇನಿಲ್ಲ. ಅಸೆಂಬ್ಲಿ ಮಾಡ್ತೀನಿ ಅಂತಂದರೆ ಹಂಗೆ ಬಿಟ್ಬಿಟ್ರು ಅಸೆಂಬ್ಲಿಲಿ. ಈಗ ರಾತ್ರಿ ಎಲ್ಲ ರಾತ್ರಿ ಧರಣಿ ಅಂತ. ಈಗ ಟೋಲ್ ಬೆಲೆ ಎಲ್ಲ ಜಾಸ್ತಿ ಮಾಡ್ಬಿಟ್ಟಾರೆ. ಇನ್ನೇನು ಚಂದ್ರಶೇಖರ್ ನೀನು ಮಾಡ್ತೀನಪ್ಪ ಇಲ್ಲಿ?
ನಾವು ಅಲ್ಲಿ ಕೇಂದ್ರ ಸರ್ಕಾರ
ಏನು ಅಲ್ಲ, ನಾನು ಹೇಳಿದೆ ಇವರು ಮಾಡಿಸ್ಕಿಸ್ಬಿಟ್ರು ಎಂ ಪಿಗಳು ಅಂತ. ಸೊ ಅಲ್ಲಿ ಮಾಡ್ಬೇಕಾಯ್ತಲ್ಲ, ಯಾಕೆ ಸ್ಟ್ರೈಕ್ ಮಾಡಲಿಲ್ಲ? ಎಲ್ಲ ಬೆಲೆಗಳೆಲ್ಲ ಈ ಪೆಟ್ರೋಲ್ ಡೀಸೆಲ್ ಎಲ್ಲ ಸೆಂಟ್ರಲೆಲ್ಲ ಜಾಸ್ತಿ ಆಗೋಯ್ತಲ್ಲ, ಅದಾದ್ಮೇಲೆ ತಾನೇ ಸಿಮೆಂಟ್ ಬೆಲೆ. ನಾವು ಹಾಲು ಬೆಲೆ ಮಾಡಿದ್ದೀವಿ, ನೀರು ಬೆಲೆನೂ ಮಾಡಲೇಬೇಕಾದ ಪರಿಸ್ಥಿತಿ ಬಂದಿದೆಯಪ್ಪ.
ಇವರು ಏನು ಇವರು ಕಟೀಲ್ ಹೇಳ್ತಾ ಇದ್ರು, ಡಾಲರ್ ರೇಟ್ನ ಈ ಮೋದಿಯವರು ನಾವು 50 ರೂಪಾಯಿ ಕೊಟ್ಟು ಒಂದು ಡಾಲರ್, ಅಂದರೆ ಅವ್ರು $50 ಕೊಟ್ಟು ನಾವೊಂದು ರೂಪಾಯಿ ಕೊಟ್ಕೊಳ್ಳೋ ಥರ ಮಾಡ್ತೀವಿ ಅಂತ.
ಆಯ್ತು, ಚಿನ್ನದ ಬೆಲೆ ನಾವು ಮಾಡಿದ್ವಿಲ್ಲಪ್ಪ, 400 ಚಿಲ್ಲರೆ ಏನೋ ಇತ್ತು, 4000, ಈಗ 80,000, 9,000.
80 ರೂಪಾಯಿ ಆಗಿದೆ.
ತಾಲಿನೇ ತಗೊಳಂಗಿಲ್ಲ ಈಗ, ಒಂದು ಸರ ಹಾಕೊಳ್ಳಂಗಿಲ್ಲ ಈಗ. ಹಾಂ,
ಇರೋದು ಮಾರ್ಕೊಳ್ಳೋ ಪರಿಸ್ಥಿತಿ ಆಗಿದೆ. ಹಣ ಇಟ್ಟಿರೋರು ಬಿಡಿಸ್ಕೊಳ್ಳೋಕೆ ಆಗ್ತಾ ಇಲ್ಲ.
ಬಿಡಿಸ್ಕೊಳಕ್ಕಾಗ್ತಾ ಇಲ್ಲ ಹಣ ಇಟ್ಟವರು. ಅಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಚಿನ್ನ ಹಾಕೋದೆಲ್ಲ ಬಿಟ್ಬಿಡಿ ಅಷ್ಟೇ.
ಆಯ್ತು, ಅದೆಲ್ಲ ಅವ್ರು ಹೇಳೋದು ನೀವೇ ಚಿನ್ನ ಇದ್ದಂಗೆ ಅಂತ.
ನೀವೇ ಗೋಲ್ಡು ಅಂತ ಚಂದ್ರಶೇಖರ್ ಹೇಳ್ತಾ ಇದ್ದಾರೆ.
ನಾನೆಲ್ಲ ಸರ್, Ramalingareddy ಅವರು ಹೇಳಿದ್ದು.